ಆವಾಗ ಅದು ಯಾವುದೋ ವಿಚಾರವಾಗಿ ಇವರೇ ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಹಣನ ವರ್ಗಾವಣೆ ಮಾಡಿಸ್ಕೊಂಡಿದ್ರು. ಅದು ಯಾಕೆ ಅಂತಂದರೆ ಅದು ಯಾವುದೋ ಒಂದು ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಉದ್ಯಮ ಪ್ರಾರಂಭ ಮಾಡಲಿಕ್ಕೆ ಮಾಡ್ಕೊಂಡಿದ್ರು. ಅದಕ್ಕೂ ಈ ವಿಚಾರಕ್ಕೂ ಯಾವುದೇ ಸಂಬಂಧ ಇಲ್ಲ.
ಹಳೆ ಕೇಸು.
ಅದು ಹಳೆ ಕೇಸು, ತನಿಖೆ ನಡೀತಾ ಇದೆ. ಅದು ಅದು ಆಗಲೇ ಆಗಿ ಅದು ಹೆಚ್ಚು ಕಡಿಮೆ ಎಂಟತ್ತು ವರ್ಷ ಆಯಿತು. ಈಗ ಅದನ್ನ ಪಾಪ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಬೇರೆ ಕೆಲಸ ಇಲ್ಲ, ಹಳೆ ದುಡ್ಡು ಕೆತ್ಕೊಂಡು.
ಆದರೂ ನೇರ ಆರೋಪ ಮಾಡ್ತಾ ಇದ್ದಾರೆ ಸರ್, ನೇರ ಆರೋಪ ಮಾಡ್ತಾ ಇದ್ದಾರೆ.
ಹಾಂ,
ಹದಿನೆಂಟು ಕೋಟಿ ಹಗರಣ ನಡೆದಿದೆ ಅಲ್ಲಿ, ಹದಿನೆಂಟು ಕೋಟಿ ಬಡವರು,
ಹದಿನೆಂಟು ಕೋಟಿ ನೇರ
ಇರಪ್ಪ ಇರೋ ಒಂಚೂರು. ಹದಿನೆಂಟು ಕೋಟಿ ಹಗರಣ ನಡೆದಿದ್ರೆ ತಿಂದವನು ಅನುಭವಿಸ್ತಾನೆ.
ಹದಿನೆಂಟು ಕೋಟಿ ಅನುಭವಿಸ್ತಾರೆ.
ನಾನು ಆಗಲೇ ಹೇಳಿದ್ದೀನಿ, ಎರಡು ಕೋಟಿ ಮೇಲೆ ಮೂರು ಕೋಟಿ ಮೇಲೆ ಇದ್ರೆ ಸಿ ಬಿ ಐ ತನಿಖೆ ಕೊಡ್ಬೋದು ಅಂತ.
ಹೌದು,
ಅವ್ರದ್ದು ಇವರು ಅವ್ರು ಏನೋ ಲೋಕಸಭಾ ಸದಸ್ಯರು, ಅವ್ರ ಕರ್ಕೊಂಡೋಗಿ ಇದಕ್ಕೆ ಯಜಮಾನ್ರು ಯಾರು ಅಂತಂದ್ರೆ ಅಮಿತ್ ಶಾ ಅವರು. ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ಗೆ ಯಜಮಾನ್ರು ಯಾರು ಈ ದೇಶದಲ್ಲಿ ಅಂದ್ರೆ ಅಮಿತ್ ಶಾ ಅವರು. ಅವ್ರಿಗೆ ಹೇಳ್ಬಿಟ್ಟು ಸಿ ಬಿ ಐ ತನಿಖೆ ಮಾಡಿಸ್ಲಪ್ಪ, ತಿಂದಿರೋನು ಉಪ್ಪು ತಿಂದಿರೋನು ನೀರು ಕುಡಿತಾನೆ. ಪಾಪ ಅವ್ರಿಗೆ ಇನ್ನೇನು ನಮ್ಮ ಮೇಲೆ ಹೇಳೋಕ್ಕೆ ಸ ಏನು ಸಿಗ್ತಾ ಇಲ್ಲ. ಪಾಪ ಅವ್ರು ಏನೋ ಇದೊಂದು ವರ್ಷ ಕಾಲ ಕಳೀಲಿ, ಆರ್ನೂರು ಕೋಟಿ ಒಂದು ವರ್ಷ ಕಾಲ ಕಳೆದ್ರು, ಇದೊಂದು ವರ್ಷ ಕಾಲ ಕಳೀಲಿ ಬಿಡಿ.
ಅದನ್ನು ಹೇಳ್ತಾ ಇದ್ದಾರೆ. ಅದರಿಂದ ನೂರ ಎಂಬತ್ತು ಕೋಟಿ ಸ್ವಲ್ಪ ಇದಾಗಿದೆ, ನಡೀತಾ ಕೇಸ್ ನಡೀತಾ ಇದೆ ಅಂತ.
ಅದನ್ನ ತನಿಖೆ ಮಾಡ್ಸಕ್ಕೆ ಹೇಳ್ರಿ. ಸುಮ್ಮನೆ ಆ ಮಾಯ ನಿಮ್ಗೆ ಆಧಾರ ಕೊಟ್ಟವ್ರ ಕೊಟ್ಟವ್ರ ನಿಮ್ಗೆ ಏನಾರು ಆಧಾರನ?
ಹ್ಞೂ ಆಧಾರ ಸಮೇತ ಕೊಡ್ತೀನಿ ಅಂತ.
ಮತ್ತೆ ಆಧಾರ ಇಲ್ಲದೆ ಇರೋ
ಅಲ್ಲ, ತನಿಖೆ ಆದಮೇಲೆ ಆಧಾರ ನಾನು ಕೊಟ್ಟೆ ಕೊಡ್ತೀನಿ ಅಂತ.
ತನಿಖೆ
ಈ ಮೊದ್ಲೇ ಕೊಡ್ಬೇಕಲ್ಲಪ್ಪ, ಹಿಂಗ ಆಗೈತೆ ಅಂತೇಳಿ ತನಿಖೆಗೆ ಒಪ್ಸೋದು ಯಾವಾಗ?
ಹ್ಞೂ ಬನ್ನಿ ಚ
ಅದನ್ನ ಪ್ರೆಸ್ ಮೀಟ್ ಮುಂದೆ ಇಟ್ಬಿಟ್ಟು ನೋಡಿ ಇದೆಲ್ಲ ಆಗೈತೆ ಅಂತೇಳಿ ಆಮೇಲೆ ತನಿಖೆ ಕೊಡ್ಬೇಕು.
ಚರ್ಚೆಗೆ ಬನ್ನಿ, ಕರೆದ ಬರ್ತೀನಿ ಅಂತಾರೆ. ಚರ್ಚೆಗೆ ಎಲ್ಲಿ ಬೇಕಾದ್ರೂ
ರೆಡಿ ಇದ್ದೀನಿ ನಾನು,
ಚರ್ಚೆಗೆ ಬರ್ತೀನಿ ನಾನು ಅಂತಾರೆ.
ಕರೀಬೋದು. ಹ್ಞೂ
ಎಲ್ಲಿ ಕೇಳಿ ಫಿಕ್ಸ್ ಮಾಡಿ ಬರ್ತೀನಿ, ನಾನು ರೆಡಿ ಇದ್ದೀನಿ.
ಹ್ಞೂ
ಆರ್ನೂರು ಕೋಟಿಗೂ ರೆಡಿ ಇದ್ದೀವಿ, ಇದಕ್ಕೂ ರೆಡಿ ಇದ್ದೀವಿ.
ಹ್ಞೂ ಹ್ಞೂ ದುಡ್ಡು ಕಟ್ಬಿಟ್ಟು ಪ್ರಮಾಣ ಮಾಡಲಿ ಹೇಳಿ.
ಪ್ರಮಾಣ ಮಾಡಕ್ಕೆ ಹೇಳೋರು ಅವರು, ಯಾವುದೋ ಸಂದರ್ಭ ಬೇಕಾದ್ರೂ ಪ್ರಮಾಣ ಮಾಡ್ತೀವಿ. ಯಾವ ದುಡ್ಡು ಕಟ್ಬಿಟ್ಟು
ದುಡ್ಡು ಕಟ್ಬಿಟ್ಟು, ಬಡವರು ದುಡ್ಡು ಕೊಟ್ಬಿಟ್ಟು ಇದು ಮಾಡಿ ಅಂತ.
ಹ್ಞೂ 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 ಅವ್ರು ಹೇಳ್ತಾ ಇರೋದು.
ನಾವು ತಿಂದಿದ್ರೆ ಕಟ್ತೀವಿ ಅಂತ ಹೇಳ್ತೀವಲ್ರಿ, ಸುಮ್ಮನೆ ದುಡ್ಡು ಕಟ್ಬಿಟ್ಟು ಪ್ರಮಾಣ ಮಾಡ್ತಾರ.
ಹ್ಞೂ.
ಈ ತರ ಏನೇನೋ ಬಾಲಿಶವಾದಂತ ಹೇಳಿಕೆ ಕೊಡೋಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ದುಡ್ಡು ಕಟ್ಬಿಟ್ಟು ಯಾರು ಪ್ರಮಾಣ ಮಾಡಾರ?
ಎಲ್ಲ ಪ್ರಚಾರ ಸುಳ್ಳು.